ಬನ್ನಿ ತಿಳಿಯೋಣ ರೆವೊಲೈಜರ್ ಬಳಸುವ ವಿಧಾನ. ಇದು ಈಸಿ ಟು ಯೂಸ್ ಇನ್ಹೇಲರ್ ಸಾಧನ. ನೆನಪಿಡಿ ಕೆಲವು ಸರಳ ಸ್ಟೆಪ್ಸ್. ತೆರೆಯಿರಿ, ಇನ್ಸರ್ಟ್ ಮಾಡಿ, ಮುಚ್ಚಿ ಮತ್ತು ಉಸಿರೆಳೆದುಕೊಳ್ಳಿ. ರೆವೊಲೈಜರ್ನಲ್ಲಿ ಮೂರು ಭಾಗಗಳಿವೆ: ಮೌತ್ ಪೀಸ್, ಒಂದು ರೋಟಾಕ್ಯಾಪ್ ಚೇಂಬರ್ ಮತ್ತು ಒಂದು ಬೇಸ್. ಹಿಡಿದುಕೊಳ್ಳಿ ನಿಮ್ಮ ರೆವೊಲೈಜರ್ ಅನ್ನು ಅದರ ಬೇಸ್ನಲ್ಲಿ ಹಾಗೂ ಮೌತ್ ಪೀಸ್ ಅನ್ನು ಬಾಣದ ಚಿಹ್ನೆಗಳು ಒಟ್ಟಾಗುವವರೆಗೆ ತೆರೆಯಿರಿ. ಒಂದು ರೋಟಾಕ್ಯಾಪ್ ತೆಗೆದುಕೊಂಡು ಅದನ್ನು ರೋಟಾಕ್ಯಾಪ್ ಚೇಂಬರ್ನೊಳಗೆ ಇರಿಸಿ. ರೋಟಾಕ್ಯಾಪ್ನ ಪಾರದರ್ಶಕ ಭಾಗವನ್ನು ಕೆಳಮುಖವಾಗಿರಿಸಬೇಕು. ಮೌತ್ ಪೀಸ್ ಮುಚ್ಚಿದಾಗ ಒಂದು ಕ್ಲಿಕ್ ಸದ್ದು ಕೇಳಿಸುತ್ತದೆ. ನೀವು ನಿಂತು ಅಥವಾ ಕುಳಿತು ರೆವೊಲೈಜರ್ ಅನ್ನು ಬಳಸಬಹುದು. ನಿಮ್ಮ ತಲೆಯು ಮಾತ್ರ ನೇರವಾಗಿರೋದು ಅಗತ್ಯ. ಸಂಪೂರ್ಣವಾಗಿ ಉಸಿರು ಬಿಡಿ. ಮೌತ್ ಪೀಸ್ ಅನ್ನು ಹಲ್ಲುಗಳ ಮಧ್ಯದಲ್ಲಿರಿಸಿ ತುಟಿಗಳಿಂದ ಮುಚ್ಚಿರಿ. ಅದನ್ನು ಕಚ್ಚಬೇಡಿ. ಸಾಧ್ಯವಾದಷ್ಟು ವೇಗವಾಗಿ ಆಳವಾಗಿ ನಿಮ್ಮ ಬಾಯಿಂದ ಉಸಿರೆಳೆದುಕೊಳ್ಳಿ. ನೀವಿದನ್ನು ಸರಿಯಾಗಿ ಮಾಡುತ್ತಿದ್ದರೆ ರೆವೊಲೈಜರ್ನೊಳಗೆ ರೋಟಾಕ್ಯಾಪ್ ಅಲುಗಾಡುವ ಸದ್ದು ಕೇಳಿಸುತ್ತದೆ. ಬಾಯಿಂದ ರೆವೊಲೈಜರ್ ಅನ್ನು ತೆಗೆದುಬಿಡಿ. 10 ಸೆಕೆಂಡ್ವರೆಗೆ ಅಥವಾ ನಿಮಗೆ ಆರಾಮವಾಗಿ ಸಾಧ್ಯವಾಗುವವರೆಗೆ ಉಸಿರು ಹಿಡಿದು ನಂತರ ಸಾಮಾನ್ಯವಾಗಿ ಉಸಿರು ಬಿಡಿ. ಪ್ರತಿ ಡೋಸ್ನ ಬಳಿಕ ಬಾಯಿ ಮುಕ್ಕಳಿಸಿ ನೀರನ್ನು ಉಗಿದು ಬಿಡಿ, ಅದು ಬಹಳ ಮುಖ್ಯ. ರೋಟಾಕ್ಯಾಪ್ ಚೇಂಬರ್ನಲ್ಲಿ ಪೌಡರ್ ಉಳಿದುಕೊಂಡರೆ ಮತ್ತೊಮ್ಮೆ ಅವೇ ಸ್ಟೆಪ್ಸ್ ಮಾಡಿ ಎರಡನೇ ಇನ್ಹಲೇಷನ್ ಮಾಡಬೇಕು. ಪ್ರತಿ ಬಳಕೆಯ ನಂತರ ಎರಡು ಬಾಣದ ಚಿಹ್ನೆಗಳು ಒಟ್ಟಾಗುವ ತನಕ ಮೌತ್ ಪೀಸ್ ತೆರೆದು ಖಾಲಿ ರೋಟಾಕ್ಯಾಪ್ ಅನ್ನು ಎಸೆದು ಬಿಡಿ. ಮೌತ್ ಪೀಸ್ ಮುಚ್ಚಿ ರೆವೊಲೈಜರ್ ಅನ್ನು ಪೌಚ್ನಲ್ಲಿರಿಸಿ ಶುಚಿತ್ವವನ್ನು ಕಾಪಾಡಿಕೊಳ್ಳಿ. ರೆವೊಲೈಜರ್ ಬಳಕೆ ತುಂಬಾ ಸುಲಭ ತಾನೇ? ನೆನಪಿಟ್ಟುಕೊಳ್ಳಿ, ಈಸಿ ಸ್ಟೆಪ್ಸ್ ಹಾಗೂ ನೀವು ಸನ್ನದ್ಧರು. ತೆರೆಯಿರಿ, ಇನ್ಸರ್ಟ್ ಮಾಡಿ, ಮುಚ್ಚಿ, ಉಸಿರೆಳೆದುಕೊಳ್ಳಿ. ಕೆಲವು ಪ್ರಮುಖ ಸೂಚನೆಗಳು ಇಲ್ಲಿವೆ. ರೆವೊಲೈಜರ್ ಅನ್ನು ವಾರಕ್ಕೊಮ್ಮೆಯಾದರೂ ಕ್ಲೀನ್ ಮಾಡಿ ಅದನ್ನು ಕಾಪಾಡಿಕೊಳ್ಳಿರಿ. ಮೌತ್ ಪೀಸ್ ಮತ್ತು ರೋಟಾಕ್ಯಾಪ್ ಚೇಂಬರ್ ಅನ್ನು ತೊಳೆಯಿರಿ ಹರಿಯುವ ಸ್ವಚ್ಛ ನೀರಲ್ಲಿ ಹಾಗೂ ಅದನ್ನು ಒಣಗಲು ಬಿಡಿ. ನಮ್ಮ ಶಿಫಾರಸು ಪ್ರತಿ 6 ತಿಂಗಳಿಗೊಮ್ಮೆ ಒಂದು ಹೊಸ ರೆವೊಲೈಜರ್ ಬಳಸಿ ಎಂಬುದು. ಹೆಚ್ಚಿನ ಮಾಹಿತಿಗಾಗಿ ಪ್ಯಾಕ್ ಒಳಗಿನ ಲೇಖನ ಓದಿರಿ, ಲಾಗ್ ಆನ್ ಮಾಡಿ breathefree.comಗೆ ಅಥವಾ ಕರೆ ಮಾಡಿ 9873335577ಗೆ.